ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಶಾಂತಿ ಶಿಸ್ತು, ಶಾಂತಿ ಶಿಸ್ತು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಶಾಂತಿ ಶಿಸ್ತು, ಶಾಂತಿ ಶಿಸ್ತು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು.
ಹೊಸ ವರ್ಷದ
ಯಾವ ಊರು ಸರ್ ತಮ್ಮದು? ತಾವು ಇಲ್ಲಿ ಆ, ಪಾವಗಡ ತಾಲೂಕು ಅರಸೀಕೆರೆ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಇಷ್ಟು ಜನ ಜಮಾವಣೆಗೊಂಡಿದ್ದೀರಾ. ಏನು ನಿಮ್ಗೆ ತೊಂದರೆ ಆಗಿರ್ತಕ್ಕಂಥ ವಿಚಾರ ಅದ್- ಆದ್ರೂ ಏನಿದೆ, ಅದನ್ನ ಸ- ಸಂಕ್ಷಿಪ್ತವಾಗಿ ನೀವು ನಮ್ಗೆ ಒಂಚೂರು ಏನು ಆ, ಅಂಜಿಕೆ ಇಲ್ಲದೆ ನಮ್ಗೆ ಮಾಹಿತಿ ಕೊಡ್ಬೇಕು.
ಓಕೆ, ನಮ್ಮದು ಕೇಟಿಹಳ್ಳಿ ಗ್ರಾಮ, ಅರಸೀಕೆರೆ ಠಾಣಾ ವ್ಯಾಪ್ತಿಯಿಂದ. ನಮಗೆ ಹೊಸ ವರ್ಷದ ಆಚರಣೆಯಿಂದ ನಾವು ಫಂಕ್ಷನ್ ಇಟ್ಕೊಂಡಿದ್ವಿ. ಕಾರ್ಯಕ್ರಮ ತುಂಬ ದೂರಿಂದ ಮಾಡ್ತಾ ಇದ್ವಿ. ತುಂಬ ಜನ ಇದ್ವಿ. ಎಲ್ಲ ಸಮುದಾಯದವರು ಸೇರ್ಕೊಂಡಿದ್ವಿ. ಒಂದೇ ಸಮುದಾಯ ಅನ್ನೋದೇನಿಲ್ಲ, ಎಲ್ಲರೂ ಇದ್ದೀವಿ ನಾವು. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತಾ ಇತ್ತು. ಹಾಗಾಗಿ ಇಲ್ಲಿ ನಾವು ಎಲ್ಲ ಥರದಾಗ ಊಟದ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ. ಹಂಗಾಗಿ ನಮಗೆ ಪೊಲೀಸ್ನವರು ಇದ್ಕಿದ್ದಂಗೆ ಏಕಾಏಕಿ ಬಂದ್ಬಿಟ್ಟು ನಮ್ಮ ಹತ್ರ ನೀವು ಇಷ್ಟೊತ್ತಾದ್ರೂ ಮಾ ಇಲ್ಲಿ ಇದನ್ನ ಮಾಡ್ತಾ ಇದ್ದೀರಾ ಪ್ರೋಗ್ರಾಮ್ ಅಂತಂದು ಹೇಳಿ ಸೀರಿಯಲ್ ಸೆಟ್ ಎಲ್ಲ ಇದು ಮಾಡಿ ನಮಗೆ ದೌರ್ಜನ್ಯ ಮಾಡಿದ್ದಾರೆ. ನಾವು ಹಾಗಾಗಿ ಅವ್ರ ಹತ್ರ ಸ್ವಲ್ಪ ಮಾತಿನ ವಾಕ್ಸಮರ ನಡೆದಾಗ ಅವರು ಏಕಾಏಕಿ ನಮ್ಮನ್ನ ಅರೆಸ್ಟ್ ಮಾಡ್ತೀವಿ, ಎಫ್ ಐ ಆರ್ ಮಾಡ್ತೀವಿ, ಹಾಗೆ ಹೀಗೆ ಅಂತಂದೇಳಿ ತುಂಬಾ ದೌರ್ಜನ್ಯವಾಗಿ ಅವಹೇಳನಕಾರಿ ಮಾತಿನಿಂದ ನಮ್ಮನ್ನ ಇದ್ ಮಾಡಿದ್ದಾರೆ. ಹಾಗಾಗಿ ನಾವು ನಮಗೆ ನ್ಯಾಯ ಬೇಕಾಗಿದೆ. ಇಲ್ಲಿ ತುಂಬಾ ಜನಗಳಿಗೆಲ್ಲ ತೊಂದರೆ ಆಗಿದೆ. ರಾತ್ರಿಯಿಂದ ನಾವು ಸುಮಾರು ಹನ್ನೆರಡುವರೆ ಒಂದು ಗಂಟೆಯಿಂದ ಇಲ್ಲೇ ಕೂತಿದ್ದೀವಿ. ಇಲ್ಲೇವರೆಗೂ ಯಾವುದೇ ಒಬ್ಬ ಆಫೀಸರನ್ನು ನಮ್ಮನ್ನ ಇಷ್ಟೊತ್ತಾದ್ರೂ ಬಂದು ಏನ್ರಪ್ಪ ನಿಮ್ ಸಮಸ್ಯೆ ಅಂತಂದು ಒಬ್ಬರೂ ನಮ್ಮನ್ನು ವಿಚಾರಿಸಿಲ್ಲ. ಹಾಗಾಗಿ ನಮಗೆ ನ್ಯಾಯ ಬೇಕಾಗಿದೆ. ಸಮುದಾಯದ ಪರವಾಗಿ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಇದು ನಮ್ಮ ಕೇಟಿಹಳ್ಳಿನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದೇ ಮೊದಲನೇ ಬಾರಿ ಅಲ್ಲ ಇದು. ಇದು ಆಲ್ರೆಡಿ ಎರಡ್ ಮೂರು ಟೈಮ್ ನಮ್ಗೆ ಇದೇ ಇನ್ಸಿಡೆಂಟ್ ಆಗಿದೆ. ಬಟ್ ನಮ್ಗೆ ಏನಕ್ಕೆ ಆಗ್ತಾ ಇದೆ ಅಂತ ನೋವಾಗಿದೆ ಈ ಕೇಟಿಹಳ್ಳಿ ಗ್ರಾಮಸ್ಥರಿಗೆ. ಹಾಗಾಗಿ ನಮ್ಗೆ ಇದಕ್ಕೆ ನ್ಯಾಯ ಕೊಡಿಸ್ಬೇಕು ನೀವು ಈಗ.
ಕೇಟಿಹಳ್ಳಿ ಗ್ರಾಮ ಗ್ರಾಮಸ್ಥರನ್ನ ಆ, ಇಲಾಖೆಯಿಂದಾನೆ, ಪೊಲೀಸ್ ಇಲಾಖೆಯಿಂದಾನೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ನಿಮ್ಮ ಒಂದು ಅನುಮಾನ ಇದೆ?
ನಮ್ಮ ಅನುಮಾನ ಇದು ಎರಡ್ ಮೂರ್ ಸರಿ ನಡೆದಿರೋದ್ರಿಂದ ನಮ್ಗೆ ಅದೇ ಅನುಮಾನ ಆಗಿದೆ ಈಗ. ಹಾಗಾಗಿ ನಮ್ಗೆ ಇದರಿಂದ ನ್ಯಾಯ ಬೇಕು ನಮ್ಗೆ.
ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿಸಿದ್ದಾರೆ ಅಂತ ಇದೆಯಾ ಅಥವಾ?
ನಮ್ಗೆ ಅದು ಗೊತ್ತಿಲ್ಲ. But department Arsikere sub inspector ಬಂದಿದ್ದಾರೆ. ಈಗ ರಾತ್ರಿ ಹನ್ನೆರಡು ಗಂಟೆ ಸುಮಾರಲ್ಲಿ ಬಂದಿದ್ದಾರೆ. ನಮ್ಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಇವಾಗ ನ್ಯಾಯ ಬೇಕು ನಮ್ಗೆ.
ಹಲ್ಲೆ ಏನಾದ್ರು?
ಮಾಡಿದಾರೆ ನಿಮ್ಮ ಮೇಲೆ?
ಸದ್ಯಕ್ಕೆ ಯಾರ ಮೇಲೂ ಹಲ್ಲೆ ಮಾಡಿಲ್ಲ, ಸುಮ್ಮನೆ ಮಾತಿನ ವಾಕ್ಸಮರ ನಡೆದಿದೆ ಅಷ್ಟೇ. ಹಾಗಾಗಿ ನಮಗೆ ನ್ಯಾಯ ಬೇಕು. ಈಗ ನ್ಯಾಯಕ್ಕೋಸ್ಕರ ನಾವು ರಾತ್ರಿಯಿಂದ ಕಾದಿದ್ವಿ. ಸಬ್ ಇನ್ಸ್ಪೆಕ್ಟರ್ ನಮ್ಗೇನು ರೆಸ್ಪಾನ್ಸ್ ಮಾಡಿಲ್ಲ. ಕೇಳಿದ್ರೆ ಇಲ್ಲಿ ಅವ್ರು ಅಲ್ಲೋಗಿದ್ದಾರೆ ಇಲ್ಲೋಗಿದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ. ನಾವು ಕಾಯ್ತಲೇ ಇದೀವಿ. ಇದ್ರ ಬಗ್ಗೆ ಯಾರು ಒಂದು ಮಾಹಿತಿ ಕೊಡ್ತಾ ಇಲ್ಲ ನಮ್ಗೆ. ಅದಕ್ಕೋಸ್ಕರ ನಾವು ನ್ಯಾಯಕ್ಕೋಸ್ಕರ ಕೂತಿದ್ವಿ. ದಯವಿಟ್ಟು ನಮ್ಗೆ ನ್ಯಾಯ ಬೇಕಾಗಿದೆ. ನಾವು ನ್ಯಾಯಕ್ಕೋಸ್ಕರನೇ ಕೂತಿದ್ವಿ. ನಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ? ಇಲ್ಲ ನಿಮ್ಗೆ ಯಾವ ಕಡೆಯಿಂದ ಬೇರೆ ಕಡೆಯಿಂದ ಏನಾದ್ರೂ ನಿಮ್ಗೆ ಮಾಹಿತಿ ಬಂದು ಇನ್ಫಾರ್ಮೇಶನ್ ಬಂದು ನಮ್ಮನ್ನ ಟಾರ್ಗೆಟ್ ಮಾಡಿ ತಡೀತಿದ್ದೀರಾ, ಅಥವಾ ವೈಯಕ್ತಿಕವಾಗಿ ನೀವೇ ಬಂದು ತಡೀತಿದ್ದೀರಾ ಅನ್ನೋ ಒಂದು ಮಾಹಿತಿ ಬೇಕಾಗಿದೆ ನಮ್ಗೆ. ಹಾಗಾಗಿ ನ್ಯಾಯ ಬೇಕು ನಮ್ಗೆ.
ನಮ್ಮ ಹೆಸರು?
ನಮ್ಮ ಹೆಸರು ದಿನೇಶ್ ಅಂತ.
ಸರ್, ನನ್ನ ಹೆಸರು ರಂಗಸ್ವಾಮಿ ಅಂತ. ಆ, ನಾನು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಾವು ಈ ಹಿಂದೆ ನಾಡಪ್ರಭು ಕೆಂಪೇಗೌಡರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಒಂದು ಏನು ಎಲ್ಲ ಸಮುದಾಯದವನ್ನ ವಿಶ್ವಾಸಕ್ಕೆ ತಗೊಂಡು ನಾವು ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಅಣಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ಅವತ್ತಿನ ಒಂದು ಕಾರ್ಯಕ್ರಮಕ್ಕೆ ಹಾಲಿ ಶಾಸಕರು, ಹಾಲಿ ಎಂ ಪಿಗಳು, ಮಾಜಿ ಶಾಸಕರು ಎಲ್ಲರೂ ಸಹ ಉಪಸ್ಥಿತಿ ಇದ್ದು ಕಾರ್ಯಕ್ರಮ ನಡೆಸ್ಕೊಟ್ರು. ಅಂತ ಸಂದರ್ಭದಲ್ಲಿ ಅವತ್ತಿನ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಶಾಸಕರು, ಸಂಸದರು ಕೂಡ ಪರ್ಮಿಷನ್ ಕೊಡ್ರಿ ಅವ್ರಿಗೆ, ಡಿ ಜೆ ಕಾರ್ಯಕ್ರಮ ಮಾಡ್ಕೊಳ್ಳಿ ಅನ್ನೋ ಒಂದು ಒಂದು ಮಾತನ್ನ ಅವತ್ತು ವೇದಿಕೆ ಮೇಲೆ ಹೇಳಿದ್ರು. ಆದ್ರೆ ಇವರು ಏಕಾಏಕಿ ಬಂದ್ಬಿಟ್ಟು ಅವತ್ತು ಸುಮಾರು ಎಲ್ಲ ರೆಡಿ ಮಾಡ್ತಾ ಎಲ್ಲ ನಾವು ತಯಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಂದು, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರ ಯಾರು ಡಿ ಜೆ ಅವ್ರ ಸಹ ಕರ್ಕೊಂಡ್ಬಂದ್ಬಿಟ್ಟು ಅವರು ಸ್ಟೇಷನ್ ಇಟ್ಕೊಂಡ್ರು. ಇದು ಪದೇ ಪದೇ ನಮ್ಮನ್ನ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇದು ಯಾಕೆ ಈ ತರ ಮಾಡ್ತಾ ಇದ್ದೀರಾ? ನಮ್ಮ ಊರಲ್ಲಿ ಸರ್ ಹೇಳ್ಬೇಕಂದ್ರೆ ಇತಿಹಾಸದಲ್ಲಿ ಯಾವುದೇ ಸಮುದಾಯಗಳ ಜೊತೆ ನಮಗೆ ಕಲಹ ಇಲ್ಲ. ಎಲ್ಲರೂ ಅಣ್ಣ ಅಣ್ಣ ತಮ್ಮಂದ್ರ ತರ ನಾವು ಜೀವನ ಮಾಡ್ತಾ ಇದೀವಿ. ಅವ್ರು ಕಾರ್ಯಕ್ರಮ ಮಾಡಿದ್ರೆ ನಾವು ಸಹಕಾರ ಕೊಡ್ತೀವಿ, ನಾವು ಕಾರ್ಯಕ್ರಮ ಮಾಡಿದ್ರೆ ಅವ್ರು ಸಹ ಸಹಕಾರ ಕೊಡ್ತಾರೆ. ಹಾಗಾಗಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಆದ್ರೂ ಸಹ ಪೊಲೀಸ್ ಇಲಾಖೆ ನಮಗೆ ಟಾರ್ಚರ್ ಮಾಡಿ ತುಂಬಾ ಹಿಂಸೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ನ್ಯಾಯ ಬೇಕಂತ ಹೇಳ್ಬಿಟ್ಟು ಎಲ್ಲರ ಸಮ್ಮುಖದಲ್ಲಿ ನಾನು ಕೇಳಕ್ ಇಷ್ಟಪಡ್ತೀನಿ ಸರ್.
ಸಿದ್ದೇಶ್ ಅಂತ, ಕೆ ಟಿ ಹಳ್ಳಿ ಕೆಂಪೇಗೌಡ ಯುವಕರ ಸಂಘದ ಸದಸ್ಯರು. ಸಿದ್ದೇಶ್ ಅಂತ, ಕೆ ಟಿ ಹಳ್ಳಿ ಯುವಕ ಕೆಂಪೇಗೌಡ ಯುವಕರ ಸಂಘದ ಸದಸ್ಯರು. ಅದೇನಾಗಿದೆ ಅಂದ್ರೆ ಸರ್, ನಮ್ಮೂರು ಅಂದ್ರೆ ಶಾಂತಿಗೆ ಹೆಸರುವಾದಂಥ ಊರು. ಇಡೀ ಇತಿಹಾಸ ತೆಗೆದು ನೋಡ್ರಿ, ಅರಸೀಕೆರೆ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಯಾವುದೇ ಗಲಾಟೆ ಆಗ್ಲಿ, ಗೊಂದಲ ಆಗ್ಲಿ, ಯಾವುದೇ ಆದ್ರೂ ಊರಲ್ಲಿ ಹಿರಿಯರು ಬಗೆಹರಿಸ್ಕೊಂತಾರೆ. ಈಗ ಬಂದ್ಬಿಟ್ಟು ಎರಡು ಘಟನೆ ಇದ್ದ ಹಿಡಿದು ನಮಗೂ ಪೊಲೀಸರಿಗೂ ಒಂಥರ ಸಂಘರ್ಷ ಲೆಕ್ಕಾಚಾರಕ್ಕೆ ಬರ್ತಾ ಇದೆ. ಏನೇ ಕಾರ್ಯಕ್ರಮ ಮಾಡ್ಲಿ ಅದು ಅಡೆತಡೆ, ಅದೇನೋ ಅವ್ರಿಗೆ ಯಾರ್ದನೋ ಒತ್ತಡ ಇದೆಯೋ ಏನ್ ಮಾಡಿದಾರೋ ಹಂಗಾಗ್ಬಿಟ್ಟು ಈಗ ಹುಡುಗರೆಲ್ಲ ಒಂದು ಬೇಜಾರಾಗಿದ್ದಾರೆ. ಪ್ಲಸ್ ಆಗಿ ಪ- ಪಕ್ಕದ ಗ್ರಾಮ ಎಲ್ಲಾ ಕಾ- ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಕೊಂತಾರೆ, ಎಲ್ಲರಿಗೂ ಅವಕಾಶ ಇರುತ್ತೆ, ಎಲ್ಲಾರು ಚೆನ್ನಾಗಿ ಮಾಡ್ಕೊಂತಾರೆ. ನಮ್ಮ ಹುಡುಗರು ಯಾಕೆ ಮಾಡ್ಕೊಂಡ್ರು ಅಂತ ನಮ್ಮೂರ್ ಗ್ರಾಮಸ್ಥರು ಕೇಳಲ್ಲ. ಈ ಪದೇ ಪದೇ ಬಂದು ನಮ್ಮೂರು ಗ್ರಾಮಸ್ಥರು ಯುವಕರ ಮೇಲೆ ಇದು ಮಾಡ್ತಿದ್ದಾರೆ. ಅವ್ರೇನೋ ಬಂದು ಈ- ಅವರೇ ಬಂದು ಈಗ ಹೇಳ್ಬೇಕು ಅಂತ ಎಲ್ಲ ಪ್ರತಿಭಟನೆ ಮಾಡ್ತಾ ಇದೀವಿ. ರಾತ್ರಿ ಹನ್ನೆರಡುವರೆಗೂ ಇಲ್ಲೇ ಇದ್ದೀವಿ. ಅವ್ರು ಬರ್ಲಿ, ಇನ್ನ ಸಂಜೆ ಆಗ್ಲಿ ನಾಳೆ ಆಗ್ಲಿ ಬರೋವರೆಗೂ ಇಲ್ಲೇ ವೆಯ್ಟ್ ಮಾಡ್ತಿದ್ವಿ. ಅವರು ಆ, ಏನ್ ಹೇಳ್ತಾರೋ ಕೇಳ್ತೀವಿ ಸರ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಾಂತಿ, ಶಾಂತಿ.
ಹೋರಾಟ, ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಪೊಲೀಸರ ದೌರ್ಜನ್ಯಕ್ಕೆ.
ಅವ್ರು ತಪ್ಪು ಮಾಡಿದ್ರ ನಾವ್ ಮಾಡೋದು.